ಕೆಚ್ಚಲನ್ನು ಕೊಯ್ದು ಪೈಶಾಚಿಕ ಕೃತ್ಯ ಎಸಗಿರುವುದರ ವಿರುದ್ಧ ಸಾರ್ವಜನಿಕವಾಗಿ ಗುಂಡಿಕ್ಕಿ ಕೊಲ್ಲುವಂತಹ ಧೈರ್ಯವನ್ನು ಸರ್ಕಾರ ತೋರಬೇಕು. ಯಾಕಂದರೆ ಇವತ್ತು ನಾವು ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿರುವ ಹಿಂದೂ ಸಂಪ್ರದಾಯವನ್ನು ಆಚರಿಸುವ ಗೋಮಾತೆಯನ್ನು ತಮ್ಮ ಹೆತ್ತ ತಾಯಿಯಂತೆ ಪೂಜೆ ಮಾಡುವಂತಹ ನಮ್ಮ ಸಮಾಜದಲ್ಲಿ ಭಾರತದಲ್ಲಿರುವ ನಮ್ಮ ಗೋವುಗಳನ್ನು ಮುಟ್ಟಿರುವವರಿಗೆ ಕೈಯನ್ನು ಕತ್ತರಿಸಿ ಇಲ್ಲನ್ನು ತಲೆಯನ್ನು ಕತ್ತರಿಸಲು ಸಾರ್ವಜನಿಕವಾಗಿ ಆ ಒಂದು ಆ ಕೃತ್ಯ ಎಸಗಿರುವವರನ್ನು ಸಾರ್ವಜನಿಕವಾಗಿ ಅವರನ್ನು ಒಪ್ಪಿಸಬೇಕು ಅಂತೇಳಿ ಗೃಹ ಮಂತ್ರಿಗಳನ್ನು ಮತ್ತು ಸರ್ಕಾರಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಹದಿಮೂರು ಹಸುಗಳ ಕೆಚ್ಚಲನ್ನು ಕೊಯ್ದು ತಮ್ಮ ಪೈಶಾಚಿಕ ಕೃತ್ಯವನ್ನು ಎಸಗಿರುವ ಆ ಒಂದು ಅಪರಾಧವನ್ನು ಎಸಗಿರುವವರಿಗೆ ಅವರ ತಾಯಿಯ ಕೆಚ್ಚಲನ್ನು ಕೊಯ್ಯುವ ಆ ರೀತಿಯನ್ನು ಅನಿಸಲಿಲ್ಲವೇ? ಯಾಕಂದರೆ ಇವತ್ತು ಗೋಪೂಜೆಯನ್ನು, ಗೋವುಗಳನ್ನು ಪೂಜೆ ಮಾಡುವ ಸಮಾಜದಲ್ಲಿರುವ ನಮ್ಮ ಸಮಾಜ ಯಾವ ರೀತಿ ಯಾವ ಕಡೆ ಸಾಗ್ತಾ ಇದೆ. ಇವತ್ತು ಗೋಪೂಜೆ ಮಾಡುವಂತಹ ನಮ್ಮ ಸಮಾಜದಲ್ಲಿ ಈ ಗೋ ಹಸುಗಳ ಒಂದು ಕೆಚ್ಚಲನ್ನು ಕೊಯ್ದು ಪೈಶಾಚಿಕ ಕೃತ್ಯವನ್ನು ಎಸಗಿ ನಗುತ್ತಾ ಇರುವವರನ್ನು ಈ ಕೂಡಲೇ ಬಂಧಿಸಬೇಕು. ಸಾರ್ವಜನಿಕವಾಗಿ ಅವರ ತಲೆಯನ್ನು ಕಡಿಯುವಂತಹ ಕಾನೂನು ಜಾರಿ ಮಾಡಬೇಕಂತೇಳಿ ಗೃಹ ಮಂತ್ರಿಗಳನ್ನು ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾರೇ ಆಗ್ಬೋದು, ಯಾಕಂದರೆ ನಮ್ಮ ಗೋ ತಂಟೆಗೆ ಬಂದಿರುವವರನ್ನು ಮುಂದೆ ಆ ಗೋ ತಂಟೆಗೆ ಬರದ ಹಾಗೆ ರೀತಿಯಲ್ಲಿ ಆ ಅಪರಾಧಿಗಳಿಗೆ ಶಿಕ್ಷೆ ಆಗಲೇಬೇಕಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಮಾನ್ಯ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಸಾಹೇಬರನ್ನು ಮತ್ತು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀವಿ.